ಮಾಡಿ.
ಹೌದು ನವದಳ, ನಾನು ನಿಜವಾಗಲೂ ಕಳ್ಳನೇ. ಆದರೆ ಕಳ್ಳತನದಿಂದಲೇ ಮಹಾಡಿ ಮಹಾಲು ಕಟ್ಟಿಸಿದ ಪರರ ದುಡ್ಡಿನ ಮೇಲೆ ಮತಿತನ ನಾನಲ್ಲ. ಹಸುವು ಎಂಬ ಕೆಟ್ಟ ಬೆಂಕಿಗೆ ದಿನ ನೂಕಲು ನಾವು ಹುಡುಕಿದ ದಾರಿ ಜಾಡು ತಪ್ಪಿಸಬಹುದು, ಆದರೆ ದಾರಿ ತಪ್ಪಿಲ್ಲ.
ಹಾಗಾದ್ರೆ ಈ ಸತ್ಯವನ್ನು ನನ್ನ ಹತ್ರ ಯಾಕೆ ಹೇಳಿರ್ಲಿಲ್ಲ?
ಹೇಳುವುದಕ್ಕೆ ಅವಕಾಶ ಕೊಟ್ಟರೆ ಅಲ್ವೇ ನಿನ್ನ ಮುಗ್ಧ ಮನಸ್ಸನ್ನು ಕೊರಳಿ ಕಟ್ಟಿ ಬೀರಿತು. ಸತ್ಯವಾಗುವ ನಿನ್ನ ಜೀವನದ ಮೇಲೆ ಬೇಲಿ ಎಳೆಯುವ ದುರ್ಬುದ್ಧಿ ಎಂದು ಹುಟ್ಟಿಲ್ಲ.
ನಿಮ್ಮಲ್ಲಿ ಈ ದುರ್ಬುದ್ಧಿ ಇದೆ ಅಂತ ನಾನು ನಿಮ್ಮಿಂದ ದೂರವಾಗುವನೆ. ನಿಮ್ಮ ಒಂಟಿ ಆರಾಧನೆಯಲ್ಲಿ ಚಿಂತೆ ಆದ್ರೂ ಲೆಕ್ಕಿಸದ ಈ ಹೆಣ್ಣನ್ನು ಮೋಸ ಮಾಡುತ್ತಿರುವುದು ಸರಿ ಅನಿಸ್ತಿಲ್ಲ.
ಸಂತೋಷದಿಂದ ಬಾಳಬೇಕಾದ ನೀನು ಈ ರೀತಿ ಬೇಸರಗೊಳ್ಳುವುದು ಬೇಡ ನವದಲ. ಈಗೇನು ಟೈಮ್ ಮೀರಿ ಹೋಗಿಲ್ಲ. ನಮ್ಮ ಪ್ರೇಮ ವೃಕ್ಷಕವಾಗಿ ಬೇರು ಬಿಡುವ ಮೊದಲೇ ಅದನ್ನು ಕಿತ್ತು ಬಿಡೋಣ.
ಅನ್ಯರ ಮನೆಗೆ ಕನ್ನ ಹಾಕುವ ಖದೀಮನಾದರೂ ವೇದಾಂತದಲ್ಲಿ ಹೇಳುವುದನ್ನು ಕಂಡು ಜೋಹಾರ್ ಜೋಹಾರ್.
ಅಣ್ಣ, ಕತ್ತು ಬೀಸಿ ಶಿರ ತೆಗೆಯುವ ಈ ಈ ಬಂಡ ಮುಂಡರಿಗೆ ಮೂವತ್ತೆರಡು ಪುರಾಣ ಓದಿದ್ರೆ ಪುಂಡ ತಾನೆ ಎಂದು ಭುಜ ಚಪ್ಪರಿಸುವ ಇವನನ್ನು ಇಲ್ಲೇ ಕೈಕಾಲು ತುಂಡು ತುಂಡು ಮಾಡಿದ್ರೆ ಇವನಿಗೆ ಸರಿಯಾದ ಬುದ್ಧಿ ಬರೋದು.
ಅಣ್ಣ, ಇಲ್ಲಣ್ಣ, ಇದರಲ್ಲಿ ಅರ್ಜುನ್ ಏನು ತಪ್ಪಿಲ್ವಣ್ಣ.
ಮುಚ್ಚು ಬಾಯಿನವನ. ಒಬ್ಬಳೇ ತಂಗಿಯನ್ನು ಮುದ್ದಾಗಿ ಬೆಳೆಸಿದರೆ ನಮ್ಮ ಶ್ರೀಮಂತಿಕೆಗೆ ಮಸಿ ಬಳಿಯುವ ಕೆಲಸ ಮಾಡುತ್ತಿದ್ಯಾ? ರಣತುಂಗ, ಹೋಗಿರಿ ಹೋಗುವುದಕ್ಕೆ ಕೊಡಲಿ ಏಕೆ? ಇವನನ್ನ ಕಾನೂನು ರೀತಿಯಿಂದ ಪೊಲೀಸ್ ಪೊಲೀಸರಿಗೆ ಒಪ್ಪಿಸು. ನಾನೊಂದು ಫೋನ್ ಮಾಡ್ತೇನೆ, ಅವರೇ ನೋಡಿಕೊಳ್ತಾರೆ ಇವನನ್ನ.
ಒಂದು ನಿಮಿಷ ಮಾನ್ಯ ಮುಖ್ಯಮಂತ್ರಿಗಳೇ, ಆಲೋಚಿಸಿ ನೋಡಿ. ಅಪಾಯದಲ್ಲಿ ಸಿಕ್ಕಿ ಬಿದ್ದ ಮುದ್ದು ತಂಗಿ ಬಗ್ಗೆ ರಣತುಂಗ ಒಂದು ಹೆಜ್ಜೆ ಮುಂದೆ ಇಟ್ಟರೆ ನಿಮ್ಮ ತಂಗಿಯ ಪ್ರಾಣ ಉಳಿಯುವುದಿಲ್ಲ. ಹ್ಮ್, ನಡೀರಿ ಒಳಗೆ.
ಅರ್ಜುನ್, ಅರ್ಜುನ್, ಇದೇನ್ ಮಾಡಿದ್ರಿ ನೀವು?
ಈ ಪ್ರೇಮ ಒಂದು ಹಗಲು ಕನಸು ಎಂದು ಮರೆತು ಬಿಡೋಣ.
ಹಗಲು ಕನಸು ಅಂತ ಮರೆತ್ ಬಿಡು ಅಂತ ಎಷ್ಟು ಹಗುರವಾಗಿ ಹೇಳ್ತಿದ್ದೀರಲ್ಲ ಅರ್ಜುನ್. ಕಡಲ ಜೊತೆ ಬೆರೆತ ಮೇಲೆ ನನಗಿಷ್ಟವಿಲ್ಲ ನಡಿ ಆಚೆ ಎಂದ್ರೆ ಆ ನದಿ ಬೇರ್ಪಡುವುದೇ?
ಹಾಗಂತ ಕಂಬಿ ಹಿಂದೆ ಇರುವರನ್ನು ಕಣ್ಣೀರಿನಲ್ಲಿ ಕೈ ತೊಳೆತಿರುವೆಂದಿಯಾ? ನೋ ನೋ, ಸಾಧ್ಯವಿಲ್ಲ. ನಡುನತ್ತಿಯ ಮೇಲೆ ಬಿಸಿಲೊರೆದು ಹುಡಿ ಮಣ್ಣಿನ ನಿಲ್ಲುವುದು ಕಡುಮೂರ್ಖತನ.
ಮರಣವನ್ನೇ ಮೆಟ್ಟಿ ನಿಲ್ಲುವ ಶಕ್ತಿ ಪ್ರೇಮಕ್ಕಿದೆ ಅರ್ಜುನ್. ನೋಡಿ ಅರ್ಜುನ್,
ಹಠ ಮಾಡಬೇಡ ನವದಲ, ಈ ರೋಗತಿ ಈಡಾಗಬೇಡ, ನಿನ್ನ ಪ್ರೇಮಕ್ಕೆ ಬಳೆ ಕೊಡಬೇಡ. ನಾನು ಬರುತ್ತೇನೆ ನವದಲ.
ಅರ್ಜುನ್ ಅರ್ಜುನ್ ಹೋಗ್ಬೇಡಿ, ನನ್ ಮಾತ್ ಕೇಳಿ.
ಕೋಟೆಗಳು ಹುರುಳಿದವು, ಸೇತುವೆಗಳು ಮುರಿದು ಬಿದ್ದವು, ಕೇವಲ ಹೆಣ್ಣಿನ ಸಲುವಾಗಿ. ಪಾದಯ ಮಾತಿಗೆ ಭಗವದ್ಗೀತೆಯೇ ನೀತಿ ಬೋಧಕ. ನಾರಾಯಣ ಪಾರಿಜಾತ ಕದ್ದು ಕಳ್ಳನೆನಿಸಿಕೊಳ್ಳಬೇಕಾಯಿತು.
ಇಷ್ಟೆಲ್ಲ ವೇದಾಂತ ಗೊತ್ತಿದ್ದರೂ ನೀನು ನನ್ನ ಹಿಂದೆಯೇ ತಿರುಗುತ್ತಿರುವೆಯಲ್ಲ, ಸೂಜಿಯ ಹಿಂದೆ ದಾರ ಸುತ್ತಿದಂತೆ.
ಭಾರತಿ, ಹೆಣ್ಣಿನ ಸಹವಾಸ ಹಸಿಯಾದ ಸವಳು, ತಪ್ಪು ಹೆಜ್ಜೆ ಇಟ್ಟರೆ ಜಾರುತ್ತದೆ ಎಂದರಿತು. ಆ ಜಾಣ ವಿಶ್ವಾಮಿತ್ರ ವಿಧಿಯಿಲ್ಲದೆ ಒಮ್ಮೆ ಪ್ರೇಯಸಿಯ ಕಾಲಿಗೆ ಮುತ್ತಿನ ಚಪ್ಪಲಿ ಒಗೆದು ಕೊಟ್ಟನಂತೆ. ಅವಳ ಅಪೇಕ್ಷೆಗಾಗಿ ಒಬ್ಬ ವಲಯ ಮಾಡುವ ಕೆಲಸ ಒಬ್ಬ ರಾಜ ಋಷಿ ಮಾಡಿದ್ದಾನೆಂದರೆ ಹೆಣ್ಣಿನ ಆಕರ್ಷಣೆಗೆ ಗಂಡು ಎಷ್ಟು ಸೊರಗುತ್ತಿರಬಹುದು ನೀನು ಊಹಿಸು.
ಅಂದರೆ ನೀನು ನನ್ನ ರೂಪದ ಸೆಳೆತಕ್ಕೆ.
ಸೆಳುವಿನಲ್ಲಿ ಸೆಳುವಿನಲ್ಲಿ ಕೊಚ್ಚಿ ಹೋಗುತ್ತಿರುವ ಭಾರತಿ ಹುಚ್ಚನಾಗಿ ನೀನು ಕಲಿಸಿದ ರತಿ ಕಲೆ ಅಲೆಗಳಲ್ಲಿ.
ರಣತುಂಗ, ಕತ್ತಲೆಯ ಗರ್ಭದಲ್ಲಿ ತಾಯಿ ಇಟ್ಟ ಕೂಳನ್ನು ತಿಂದು ಆ ಗರ್ಭವನ ಸೀಳಿ ಹೊರಬಂದಂತೆ ಅಣ್ಣ ತಮ್ಮಂದಿರ ಸಂಬಂಧದಿಂದ ಹೊರಬಂದಿಯ. ಕಂಠದಲ್ಲಿ ವಿಷವನ್ನು ತುಂಬಿಕೊಂಡು ಅಣ್ಣನಿಟ್ಟುಕೊಂಡ ಸೂಳೆಯನ್ನು ಎತ್ತು ತಂದು
ಬಂದು ಬಳಗ ಎಂಟು ಒಂಟಿ ಸೈನ್ಯ ಅಣ್ಣ ತಮ್ಮಂದಿರರು ಕೇವಲ ಹೆಣ್ಣಿಗಾಗಿ ಮಣ್ಣು ಮುಕ್ಕಿದರು. ಇದೇನು ಮೋಹ?
ಹೆಣ್ಣಿನ ವಾಸನೆಯನ್ನು ಕಂಡ ತಕ್ಷಣ ವ್ಯಾಘ್ರನಂತೆ ಬ್ರಹ್ಮಚಾರಿಯಾಗಿದ್ದ ನೀನು ಇಂದು ಅಣ್ಣನಿಟ್ಟುಕೊಂಡ ಸೂಳೆಯನ್ನಿಟ್ಟುಕೊಂಡು ವಾಲಿಯಾಗಿ ನಿಂತಿರುವ ನನ್ನೆದುರಿನಲ್ಲಿ.
ನಾನು ವಾಲಿ ಎಂದು ನಿಶ್ಚಯಿಸಿ ಸಮರದಲ್ಲಿ ಸೋಲುಂಡ ಆ ಸುಗ್ರೀವರಿಗೆ ಸಹಾಯ ಮಾಡಲು ಬಂದಿರುವ ರಾಮನಂತ ಕಾಣುತ್ತಿರುವೆಯಲ್ಲ ಇಂದು ನೀನು.
ನಂಬಿದ ತಮ್ಮ ಲಕ್ಷ್ಮಣನಾದಾಗ ರಾವಣನಾದಾಗ ನಾನು ರಾಮನಾಗಲು ತಪ್ಪದು. ರಣತುಂಗ, ಒಳ್ಳೆಯ ಮಾತಿನಿಂದ ಹೇಳುತ್ತೇನೆ, ಬಿಟ್ಟು ಬಿಡು ಇವಳನ್ನು.
ಸಾಧ್ಯವಿಲ್ಲ.
ಈ ಹೆಣ್ಣು ನನ್ನದು.
ಹ್ಮ್ ನಿನ್ನಂತಹ ಸಾಹಸ ವೀರರು ನಿನ್ನಂತಹ ಸಾಹಸ ವೀರರನ್ನು ದುಡಿಸಿಕೊಳ್ಳುವ ಧಣಿ ನಾನು. ಎಷ್ಟಿದ್ದರೂ ನಾನು ಸಾಕಿ ಬೆಳೆಸಿದ ಸರ್ಪ. ನಿನ್ನ ದರ್ಪ ಏನಿದ್ದರೂ ನಾನು ಬೆರಳಿಟ್ಟು ತೋರಿಸಿದ ಪ್ರಜೆಗಳ ಮೇಲೆ ವಿನಃ ನನ್ನ ಮೇಲೆ ಅಲ್ಲ. ನಿನ್ನ ರೌಡಿ ಪ್ರತಾಪ ನನ್ನ ಮುಂದೆ ನಡೆಯುವುದಲ್ಲ. ಬಿಟ್ಟು ಬಿಡೆಯೋಳನ್ನ ರಣತುಂಗ.
ಸಾಧ್ಯವಿಲ್ಲ. ವಿಷ ಬರದೆ ವಿಷ ಬರದೆ ವಿಷ ಬರದೆ ಅಮೃತವಿಲ್ಲ. ರೌಡಿ ಇರದೆ ರಾಜಕಾರಣವಿಲ್ಲ, ರಾಜಕಾರಣಿ ಇಲ್ಲ. ರೌಡಿಗಳು ಮಾಡಿದ ತಪ್ಪುಗಳನ್ನ ಮುಚ್ಚಿ ಹಾಕಲು ನಾನು ಇಟ್ಟ ಬಿಳಿಯ ಬಟ್ಟೆಯ ಆಳುಗಳು ನೀವು. ಇದನ್ನು ಅರ್ಥ ಮಾಡಿಕೊಂಡು ಅಡ್ಜಸ್ಟ್ ಆಗಿದ್ರೆ ಮಾತ್ರ ನೀನು ನನ್ನ ಬ್ರದರ್, ಇಲ್ಲದಿದ್ದರೆ ಮರುಗಳಿಗೆಯಲ್ಲೇ ನಿನ್ನ ಮರಣ.
ರಾಕ್ಷಸರ ತಳಿಯಾದ ಈ ಬಳೆ ಬಿಳಿಯ ಬಟ್ಟೆಯವರನ್ನು ಅಷ್ಟೊಂದು ಚೀಪಾಗಿ ಕಾಣಬೇಡ ಬ್ರದರ್. ಬಿಳಿ ಬಟ್ಟೆಗೂ ಸ್ವಲ್ಪ ಕೊಳೆಯಾಗದಾಗದೆ ರಕ್ತದ ಹೊಳೆಯನ್ನೇ ಅರಿಸಿ ಬಿಡಬಲ್ಲ ಮಹಾಚಾಣಕ್ಷರು. ಆಯುಧವಿಲ್ಲದೆ ಆಂದೋಲನವೆಬ್ಬಿಸಿ ಅರಾಜಕತೆಯನ್ನು ಸೃಷ್ಟಿ ಮಾಡಬಲ್ಲ ಚಾಣಾಕ್ಷರು. ನಿನ್ನಂತಹ ನೂರಾರು ರೌಡಿಗಳ ಕೈಗೆ ಕ್ಷಣಾರ್ಧದಲ್ಲೇ ಬೇಡಿ ಹಾಕಿಸಬಲ್ಲ ರಾಜಕಾರಣಿಗಳು.
ಅಣ್ಣ, ನಿನ್ನ ಬೆದರಿಕೆ ಮಾತುಗಳಿಗೆ ಒಳ್ಳೆ ಹೆಣ್ಣನ್ನ ಮರುಒಪ್ಪಿಸುವಷ್ಟು ಏಡಿಯಲ್ಲ ಈ ರಣತುಂಗ.
ಹೇಡಿಯಾಗುವೆಯೋ ಅಥವಾ ಸಾವಿನ ಜೊತೆ ಕಾಡ್ದಾಡಿ ಸಾವನ್ನಪ್ಪುವ ತಿಳಿಗೇಡಿಯಾಗುವೆ. ಈಗ ಸ್ವಲ್ಪ ಸಮಯದಲ್ಲಿ ತಿಳಿಯುವುದು ನಿನ್ನ ನಿಜವಾದ ಬಣ್ಣ.
ಅಣ್ಣ, ಬಿಸಿಲಿನ ತಾಪಕ್ಕೆ ಓಡುವ ಬಿಸಿಲು ಕುದುರೆಗಳನ್ನು ನೆಚ್ಚಿ ರೊಚ್ಚಿಗೆದ್ದ ಈ ಸಹೋದರನ ಕೋಪದ ಕಿಚ್ಚಿಗೆ ಆಹುತಿಯಾಗಬೇಡ. ಎಚ್ಚರ! ಮಾತು ಬೆಳೆಸದೆ ಮಾತು ಬೆಳೆಸದೆ ಮೌನವಾಗಿ ಹಿಂತಿರುಗು. ನಿನ್ನ ಬೆನ್ನ ಹಿಂದೆ ಹುಟ್ಟಿರುವ ಈ ನಿನ್ನ ತಮ್ಮನ ಹಠವರಿಸಿಕೊ.
ರಣತುಂಗ, ನಿನ್ನ ಆಟವೇ ನಿನ್ನನ್ನು ಮರಣ ಚಟ್ಟಕ್ಕೇರಿಸುವುದು. ನನಗಿಂತ ಚಿಕ್ಕವನನ್ನು ಮತ್ತೊಮ್ಮೆ ಹೇಳುವೆ, ಬಿಟ್ಟು ಬಿಡುವವಳನ್ನ.
ಸಾಧ್ಯವಿಲ್ಲ.
ಈ ಹೆಣ್ಣು ನನ್ನದು. ಏ ತುಂಗ ನನ್ನದು.
ಇಲ್ಲ,
ಈ ಹೆಣ್ಣನ್ನು ಉಳಿಸುವುದಕ್ಕೆ ಕೊಲೆ ಮಾಡುವುದಕ್ಕೂ ಯೇಸುವನಲ್ಲ ಈ ರವಿ ತೇಜ.
ಉಳಿಸಿಕೊಳ್ಳುವುದಕ್ಕೆ ನಿನ್ನ ಬಲಿ ತಪ್ಪದು, ಈ ಕನ್ಯೆಯನ್ನು ಉಳಿಸಿಕೊಳ್ಳುವುದಕ್ಕೆ ನಿನ್ನ ಕೊಲೆ ತಪ್ಪದು.
ನಿನ್ನ ಕೊಲೆ ತಪ್ಪದು, ನಿನ್ನ ಕೊಲೆ,
ನಿನ್ನ ಕೊಲೆ, ನಿನ್ನ ಕೊಲೆ. ಅಣ್ಣ, ದ್ವೇಷವೆಂಬ ದ್ವೇಷನೇ ತನ್ನ ಒಡಲಿಟ್ಟಿಟ್ಟುಕೊಂಡು ತನ್ನ ದ್ವೇಷ ದ್ವೇಷವನ್ನೇ ತೀರಿಸಿಕೊಳ್ಳಲು ನಮ್ಮ ಮೇಲೆ ವ್ಯಾಮೋಹದ ಸಂಚನ್ನು ಹೂಡಿ ನಮ್ಮನ್ನು ಸಾಯಿಸಲು ಸಂಚು ಹೂಡಿದ ಇವಳನ್ನು ಆದಷ್ಟು ಬೇಗ ಕಳಿಸಬೇಕಣ್ಣ.
ಆ ಕಡೆ
ನಿನ್ನ ಸಾವಿಗಾಗಿ ನಿನ್ನ ಸಾವನ್ನು ಸಾಯಿಸಲು ಮುನ್ನ ನನ್ನನ್ನು ಕ್ಷಮಿಸಿಬಿಡಣ್ಣ.
ಮೇಲೆ ಹೇಳೋರು ನನ್ನ ಮಗ. ಅಣ್ಣ ತಮ್ಮಂದಿರ ಮಧ್ಯ ಹೃದಯದಲ್ಲಿ ವಿಷ ಜಂತುವನ್ನು ಬೆಳೆಸಿದ ಈ ವಿಷಕನ್ಯೆಯನ್ನು
ಹಾ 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 ಆದಷ್ಟು ಬೇಗ ಆದಷ್ಟು ಬೇಗ ಈ ಪೇಟೆಗೆ ಶೃಂಗಾರ ಮಾಡಬೇಕಣ್ಣ. ನಿಮ್ಮನ್ನು ತುಳಿಯಲೆಂದೇ ಇವಳಿಟ್ಟ ವಿಷದ ಮುಳ್ಳು ಇವಳನ್ನೇ ಇವಳನ್ನೇ ಸಾಯಿಸಬೇಕಣ್ಣ. ಬಾ
ಅಲ್ಲಿ
ಚಿಂತಿಸದಿರು ಮಾರುತಿ, ಮತ್ತೊಂದು ಕುರುಕ್ಷೇತ್ರವನ್ನು ನಾನು ಸಮಾಪ್ತಿಗೊಳಿಸುತ್ತೇನೆ.
ಅಮ್ಮ, ಅಣ್ಣ, ಅಣ್ಣ, ನಾನು ಸಾಯುತ್ತಿರುವೆ ಎಂಬ ಚಿಂತೆ ನನಗಿಲ್ಲ ಅಣ್ಣ, ನನಗಿಲ್ಲ. ಆದ್ರೆ ಆ ರಾಕ್ಷಸರನ್ನು ಸಂಹರಿಸಲಿಲ್ಲವಲ್ಲ ಎಂಬ ಚಿಂತೆ ಅಣ್ಣ. ನಾ ಸಾರಿದ ಮತ್ತೊಂದು ಕುರುಕ್ಷೇತ್ರ ನಿನ್ನಿಂದ ಸಮಾಪ್ತಿಯಾಗಬೇಕು. ಆ ಮತ್ತೊಂದು ಕುರುಕ್ಷೇತ್ರ ನಿನ್ನಿಂದ ಸಮಾಪ್ತಿಯಾಗಬೇಕು.
ಚಿಂತಿಸದಿರು ಮಾರುತಿ, ನಾನು ಸಮಾಪ್ತಿಗೊಳಿಸುತ್ತೇನೆ.
ವೀರೇಶ್ವರ ನಾಟ್ಯ ಸಂಘಕ್ಕೆ, ವೀರೇಶ್ವರ ನಾಟ್ಯ ಸಂಘಕ್ಕೆ, ವೀರೇಶ್ವರ ನಾಟ್ಯ ಸಂಘಕ್ಕೆ.